ನಮಸ್ಕಾರ ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ. ಮಧ್ಯವಾರ್ಷಿಕ ಪರೀಕ್ಷೆಯು ಸಮೀಪಿಸ್ತಿದೆ. ಸಿಲೆಬಸ್ನ ಒತ್ತಡ ಹೆಚ್ಚಾಗ್ತಿದೆ. ಯಾವ ಮಾದರಿಯಲ್ಲಿ ಪ್ರಶ್ನೆ ಪತ್ರಿಕೆ ನೀಡ್ತಾರೆ, ಯಾವ ಯಾವ ವಿಭಾಗದಲ್ಲಿ ಯಾವ ಯಾವ ಪಠ್ಯಗಳಲ್ಲಿ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಡ್ತಾರೆ, ಐದಾರು ವಾಕ್ಯದ ಪ್ರಶ್ನೆಗಳನ್ನು ಎಲ್ಲ ಪಠ್ಯದಲ್ಲೂ ಓದಬೇಕಾ? ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆ ಹೇಗಿತ್ತು, ಅದರ ವಿನ್ಯಾಸ ಅಂದರೆ ಬ್ಲೂ ಪ್ರಿಂಟ್ ಹೇಗಿರುತ್ತೆ, ಗೊಂದಲ ಇದೆಯಾ? ಈ ವಿಡಿಯೋ ನೋಡಿ. ಈ ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎಂಬತ್ತು ಅಂಕಗಳಿಗೆ ಸಿದ್ಧವಾಗುತ್ತೆ. ಮೊದಲ ವಿಭಾಗದಲ್ಲಿ ಹತ್ತು ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ, ಹತ್ತು ಅಂಕಕ್ಕೆ. ಇಲ್ಲಿ ನೀವು ಗಮನಿಸಬೇಕಾದಂಥ ಇನ್ನೊಂದು ವಿಷಯ ಏನು ಅಂತಂದರೆ, ಈ ವಿಭಾಗದಲ್ಲಿ ಕೇಳಲಾಗೋ ಎಲ್ಲ ಪ್ರಶ್ನೆಗಳನ್ನು ಗದ್ಯ, ಪದ್ಯ, ದೀರ್ಘ ಗದ್ಯದಿಂದ ಆಯ್ಕೆ ಮಾಡಿಕೊಡಲಾಗುತ್ತೆ. ಮುಂದಿನ ವಿಭಾಗದಲ್ಲಿ ಐದು ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು ಐದು ಅಂಕಕ್ಕೆ ನೀಡಲಾಗಿರುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಮೇಲೆಯೇ ನೀಡಿರ್ತಾರೆ. ನೆನಪಿರಲಿ, ಈ ಐದು ಪ್ರಶ್ನೆಗಳು ಗದ್ಯ ವಿಭಾಗದಿಂದ ಮಾತ್ರ ಆಯ್ಕೆ ಮಾಡಿರ್ತಾರೆ. ಮುಂದಿನ ವಿಭಾಗದಲ್ಲಿ ಐದು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಐದು ಅಂಕಗಳಿಗೆ ಕೇಳಿರ್ತಾರೆ. ಇದರಲ್ಲಿರೋ ಪ್ರಶ್ನೆಗಳು ಪದ್ಯ ವಿಭಾಗದಿಂದ ಮಾತ್ರ ಆರಿಸಿಕೊಡಲಾಗಿರುತ್ತೆ. ನೀವು ಇಲ್ಲಿ ಏನನ್ನ ಓದಬೇಕು ಅಂತಂದರೆ, ಪದ್ಯದ ಹೆಸರು, ಆ ಪದ್ಯವನ್ನು ಬರೆದಂತಹ ಕವಿಯ ಹೆಸರು, ಯಾವ ಕೃತಿಯಿಂದ ಈ ಪದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಹಾಗೂ ವಚನಗಳಲ್ಲಿ ವಚನಕಾರರ ಹೆಸರು ಮತ್ತು ಅವರ ಅಂಕಿತ ನಾಮಗಳನ್ನ ಓದ್ಕೊಂಡ್ರೆ ಐದು ಅಂಕ ಪಕ್ಕ. ಇನ್ನು ಪದ್ಯ ವಿಭಾಗದ ಎರಡು ಮೂರು ವಾಕ್ಯದ ಪ್ರಶ್ನೆಗಳಲ್ಲಿ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ನಾಲ್ಕರಲ್ಲಿ ಮೂರು ಪ್ರಶ್ನೆಗಳನ್ನು ನೀವು ಬರೀಬೇಕು. ಪ್ರತಿ ಪ್ರಶ್ನೆಗೂ ಎರಡು ಅಂಕ ಇರುತ್ತೆ. ನಂತರ ಗದ್ಯ ವಿಭಾಗದಲ್ಲಿಯೂ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಆ ನಾಲ್ಕರಲ್ಲಿ ಎರಡು ಪ್ರಶ್ನೆಗಳನ್ನು ತಾವುಗಳು ಬರೀಬೇಕು. ದೀರ್ಘ ಗದ್ಯದಲ್ಲಿ ನಾಲ್ಕು ಪ್ರಶ್ನೆಗಳನ್ನು ನೀಡಿರ್ತಾರೆ. ಆ ನಾಲ್ಕರಲ್ಲಿ ಮೂರು ಪ್ರಶ್ನೆಗೆ ತಾವು ಉತ್ತರಿಸಬೇಕು. ಮುಂದಿನ ವಿಭಾಗ ಸಂದರ್ಭ. ಪದ್ಯ ವಿಭಾಗದಲ್ಲಿ ಮೂರು ಸಂದರ್ಭವನ್ನು ನೀಡಿರ್ತಾರೆ. ಆ ಮೂರರಲ್ಲಿ ಎರಡು ಸಂದರ್ಭವನ್ನು ಮೂರು ಅಂಕಗಳಿಗೆ ಬರೀಬೇಕು. ನಂತರ ಗದ್ಯ ವಿಭಾಗದಲ್ಲಿಯೂ ಕೂಡ ಎರಡು ಸಂದರ್ಭವನ್ನು ನೀಡಿರ್ತಾರೆ. ಎರಡರಲ್ಲಿ ಒಂದನ್ನು ಮೂರು ಅಂಕಗಳಿಗೆ ಬರೀಬೇಕು. ಇನ್ನು ದೀರ್ಘ ಗದ್ಯದಲ್ಲಿಯೂ ಎರಡು ಸಂದರ್ಭದ ಪ್ರಶ್ನೆಗಳನ್ನು ನೀಡಿರ್ತಾರೆ. ಈ ಎರಡೂ ಪ್ರಶ್ನೆಗಳಲ್ಲಿ ಒಂದನ್ನು ಮೂರು ಅಂಕಗಳಿಗೆ ಬರೀಬೇಕು. ಮುಂದಿನ ವಿಭಾಗ ಐದಾರು ವಾಕ್ಯದ ಪ್ರಶ್ನೆಗಳು. ಪದ್ಯ ವಿಭಾಗದಲ್ಲಿ ನಾಲ್ಕು ಪ್ರಶ್ನೆಗಳನ್ನು ನೀಡಿರ್ತಾರೆ. ಈ ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳನ್ನು ನಾಲ್ಕು ಅಂಕಕ್ಕೆ ಬರೀಬೇಕು. ನಂತರ ಗದ್ಯ ವಿಭಾಗದಲ್ಲಿ ಮೂರು ಪ್ರಶ್ನೆಗಳನ್ನು ನೀಡಿರ್ತಾರೆ. ಆ ಮೂರರಲ್ಲಿ ಒಂದು ಪ್ರಶ್ನೆಯನ್ನು ಮಾತ್ರ ನಾಲ್ಕು ಅಂಕಗಳಿಗೆ ಬರೀಬೇಕು. ದೀರ್ಘಗದ್ಯದಲ್ಲಿಯೂ ಎರಡು ಪ್ರಶ್ನೆಗಳನ್ನು ನೀಡಿರ್ತಾರೆ. ಎರಡರಲ್ಲಿ ಒಂದು ಪ್ರಶ್ನೆಯನ್ನು ನಾಲ್ಕು ಅಂಕಗಳಿಗೆ ಬರೀಬೇಕಾಗುತ್ತೆ. ಇನ್ನು ಭಾಷಾಭ್ಯಾಸದ ವ್ಯಾಕರಣ ವಿಭಾಗದಲ್ಲಿ ಆರು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಆ ಆರೂ ಪ್ರಶ್ನೆಗಳಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಮಾತ್ರ ನೀವುಗಳು ಬರೀಬೇಕು. ಭಾಷಾಭ್ಯಾಸದಲ್ಲಿ ಯಾವ ಯಾವ ವ್ಯಾಕರಣಾಂಶಗಳನ್ನು ನೀವು ನೋಡ್ಕೊಳ್ಬೇಕಂದ್ರೆ ಈ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈಗ ವಿಷಯಾಂತರ ಆಗೋದು ಬೇಡ. ಇನ್ನು ಪ್ರಬಂಧವನ್ನು ಎರಡು ಕೊಟ್ಟಿರ್ತಾರೆ. ಆ ಎರಡರಲ್ಲಿ ಒಂದನ್ನು ನಾಲ್ಕು ಅಂಕಗಳಿಗೆ ಬರೀಬೇಕು. ಪತ್ರಲೇಖನ ವಿಭಾಗದಲ್ಲಿಯೂ ಕೂಡ ಒಂದು ವೈಯಕ್ತಿಕ ಪತ್ರವನ್ನು, ಮತ್ತೊಂದು ಖಾಸಗಿ ಪತ್ರ ಅಥವಾ ಸರ್ಕಾರಿ ಪತ್ರವನ್ನು ನೀಡಿರ್ತಾರೆ. ಇವೆರಡರಲ್ಲಿ ಒಂದನ್ನು ನಾಲ್ಕು ಅಂಕಗಳಿಗೆ ಬರೀಬೇಕು. ಭಾಷಾಭ್ಯಾಸದ ಪ್ರಶ್ನೆಗಳನ್ನು ಹಾಗೂ ಪರೀಕ್ಷೆಗೆ ಬರಬಹುದಾದ ಪ್ರಬಂಧದ ಪ್ರಶ್ನೆಗಳನ್ನು ಮತ್ತು ವ್ಯಾಕರಣಾಂಶಗಳ ಪೂರ್ಣ ನೋಟ್ಸನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ತಾವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ.
ನಮಸ್ಕಾರ.